ನೀವು ಆಪ್ಷನ್ ಬೈ ಮಾಡಿದಿರಾ, ಆಪ್ಷನ್ ಬೈ ಮಾಡಿದ ಮೇಲೆ ಪ್ರೀಮಿಯಂ ಡಿಕೆ ಕೂಡ ಆಗಬಾರ್ದು, ಮೊಮೆಂಟಮ್ ಕೂಡ ಕೊಡಬೇಕು. ಸೊ ಇಂಡೆಕ್ಸ್ ಯಾವ ತರ ಹೋಗ್ತಾ ಇದೆಯೋ ಅದ್ರ ಜೊತೆನೆ ನಮ್ಮ ಪ್ರೀಮಿಯಂ ಕೂಡ ಮೇಲ್ ಹೋಗಬೇಕು. ಸೊ ಈ ತರ ಆಗ್ಬೇಕು ಅಂದ್ರೆ ನೀವು ಪ್ರೀಮಿಯಂ ನ ಇನ್ the ಮನಿಯಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. So in the money premium ಯಾವುದು ಅಂದ್ರೆ ಆಪ್ಷನ್ ಚೈನ್ ಅಲ್ಲಿ ಗಮನಿಸಬಹುದು. ಸೊ ಕರೆಂಟ್ ನಮ್ಮ ಇಂಡೆಕ್ಸ್ ಇಲ್ಲಿ 26,000 ಅಲ್ಲಿ ಕ್ಲೋಸ್ ಆಗಿದೆ. ಸೊ ನೀವೇನ್ ಮಾಡ್ತೀರಾ? ಪ್ರೀಮಿಯಂ ನೋಡ್ತೀರಾ. ಪ್ರೀಮಿಯಂ ಏನ್ ನೋಡ್ತೀರಾ? ಕಡಿಮೆ ಇರೋ ಪ್ರೀಮಿಯಂ ಯಾವ್ದಿದೆ? ಇಲ್ಲಿ ನಮ್ಗೆ ಏನ್ ಸಿಗುತ್ತೆ? ಔಟ್ ಆಫ್ the ಮನೆಯಲ್ಲಿ 52 ರೂಪಾಯಿ, 34 ರೂಪಾಯಿ, 20 ರೂಪಾಯಿ, ಈ ತರ ಪ್ರೀಮಿಯಂಗಳನ್ನ ನೋಡಿ ನಾವೇನ್ ಮಾಡ್ತೀವಿ? ಆಪ್ಷನ್ ಬೈಯಿಂಗ್ ಮಾಡ್ತೀವಿ. ಬಟ್ ಇದು ತಪ್ಪು. ಈ ತರ ಮಾಡಿದ್ರೆ ಪ್ರೀಮಿಯಂ ಡಿಕೆ ಆಗುತ್ತೆ. ಮಾರ್ಕೆಟ್ ಏನಾದ್ರು ಸೈಡ್ವೇಸ್ ಆದ್ರೆ ಈ ಒಂದು ಪ್ರೀಮಿಯಮ್ಸ್ ಎಲ್ಲವೂ ಜೀರೋ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಸೊ ನಿಮ್ ಪ್ರೀಮಿಯಂ ಕೂಡ ಡಿಕೆ ಆಗಬಾರ್ದು, ಮೊಮೆಂಟಮ್ ಕೂಡ ಬರಬೇಕು. ಸೊ ಅದೇ ತರ ಡೈರೆಕ್ಷನ್ ಸಿಗಬೇಕು ಅಂದ್ರೆ ಎಕ್ಸಾಂಪಲ್ ಆಗಿ ಮಾರ್ಕೆಟ್ 100 ಪಾಯಿಂಟ್ ಮೇಲೆ ಹೋದ್ರೆ, ಸೊ ನಮಗೆ ಒಂದು 70ರಿಂದ 80 ಪಾಯಿಂಟ್ ಸಿಗಬೇಕಂದ್ರೆ ನಾವು ಏನ್ ಮಾಡಬೇಕಾಗುತ್ತೆ? ಇನ್ the ಮನಿಯಲ್ಲಿ ಟ್ರೇಡ್ ಪಂಚ್ ಮಾಡಬೇಕಾಗುತ್ತೆ. ಕರೆಂಟ್ ಮಾರ್ಕೆಟ್ ಎಲ್ಲಿ ಕ್ಲೋಸ್ ಆಗಿದೆಯೋ, ಸೊ ಅದಕ್ಕಿಂತ ಕಡಿಮೆ ಇರೋ ಪ್ರೈಸ್ ಅಲ್ಲಿ, ಎಕ್ಸಾಂಪಲ್ ಕಾಲ್ ಸೈಡ್ ಅಲ್ಲಿ ಹೇಳ್ತಾ ಇದ್ದೀನಿ ನಾನು. ಸೊ ಕಾಲ್ ಸೈಡ್ ಅಲ್ಲಿ ಯಾವ್ದಿದೆ? 26,000 ಮೇಲೆ 25,950, 25,900. ಸೊ ಈ ತರ ಇವೆಲ್ಲವೂ ಇನ್ the money ಬರುತ್ತೆ. ಸೊ ಇನ್ the money ಬಂದಂಗೆ ಬಂದಂಗೆ ಪ್ರೀಮಿಯಂ ಪ್ರೈಸ್ ಕೂಡ ಜಾಸ್ತಿ ಆಗುತ್ತೆ. ಸೊ ಇನ್ the ಮನಿಯಲ್ಲಿ ಹೋದಂಗೆ 106, 143, 183, 1222 ಈ ತರ ಪ್ರೀಮಿಯಂ ನಮಗೆ ನೋಡ್ಲಿಕ್ಕೆ ಸಿಗುತ್ತೆ. ಸೊ ಈ ತರ ಪ್ರೀಮಿಯಂಗಳಲ್ಲಿ ನಾವು ಏನಾದ್ರು ಟ್ರೇಡ್ ಪಂಚ್ ಮಾಡಿದ್ರೆ, ಸೊ ನಮ್ಮ ಪ್ರೀಮಿಯಂ ಡಿಕೆ ಕಡಿಮೆ ಆಗುತ್ತೆ. ಮಾರ್ಕೆಟ್ ನಮ್ಮ ಒಂದು ಡೈರೆಕ್ಷನ್ ಅಲ್ಲಿ ಇದ್ರೆ, ಸೊ ಅದ್ರ ಜೊತೆ ನಮಗೆ ಒಳ್ಳೆ ಪ್ರಾಫಿಟ್ ಕೂಡ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಸೊ ಇನ್ನು ಮುಂದೆ ನೀವು ಸಾಧ್ಯ ಆದಷ್ಟು ಇನ್ the ಮನಿಯಲ್ಲಿ ಟ್ರೇಡ್ ಮಾಡೋಕೆ ಟ್ರೈ ಮಾಡಿ. Thank you.